ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಇಂದಿನ ಪ್ರೋಮೋದಲ್ಲಿ ಏನಾಗುತ್ತೆ ನೋಡೋಣ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಈ ಒಂದು ವಾರ ಕೊನೆಯ ವಾರನೇ ಅಂತ ಹೇಳಬಹುದು. ಹಾಗೆಯೇ ಅದೇ ರೀತಿಯಲ್ಲಿ ಬಿಗ್ ಬಾಸ್ ಕಡೆಯಿಂದ ಫೈನಲಿಸ್ಟ್ ಆಗಲು ಕೊನೆಯ ಟಾಸ್ಕ್. ಹಾಗೆ ಈ ಒಂದು ವೀಕ್ನಲ್ಲಿ ಕಂಟೆಸ್ಟೆಂಟ್ಗಳಿಗೆ ಫೈನಲಿಸ್ಟ್ ಆಗಲು ಬಿಗ್ ಬಾಸ್ ಕಡೆಯಿಂದ ಜೋಡಿಗಳಾಗಿ ಟಾಸ್ಕ್ಗಳನ್ನು ಕೊಡುತ್ತಾರೆ. ಹಾಗೆ ವೀಕ್ಷಕರೇ, ಈ ಒಂದು ಜೋಡಿಗಳನ್ನು ಅವರೇ ಚೂಸ್ ಮಾಡುವಂತಹ ಅವಕಾಶವನ್ನು ಕೂಡ ಕೊಡುತ್ತಾರೆ. ಹಾಗೂ ಡೇಂಜರ್ ಝೋನ್ ಅಲ್ಲಿರುವವರಿಗೆ ಇದೊಂದು ಅವಕಾಶ ಅಂತಲೇ ಹೇಳಬಹುದು. ಇಂದು ನಡೆಯುವಂಥ ಟಾಸ್ಕ್ ಟಾಪ್ ಸಿಕ್ಸ್ನ ಟಾಸ್ಕ್. ಈ ಒಂದು ಟಾಸ್ಕನ್ನು ಧ್ರುವಂತ್ ಅವರಿಗೆ ಅವಕಾಶ ಕೊಟ್ಟು ನಿಮಗೆ ಎದುರಾಳಿಯಾಗಿ ಯಾರು ಬೇಕಾಗುತ್ತಾರೆ ಎಂದು ಕೇಳಿದಾಗ ಧ್ರುವಂತ್ ಅವರು ಗಿಲ್ಲಿ ಅವರನ್ನು ಆಯ್ಕೆ ಮಾಡುತ್ತಾರೆ. ಹಾಗೆಯೇ ಸೂಕ್ತ ಕಾರಣವನ್ನು ಕೇಳಿದಾಗ ಗಿಲ್ಲಿ ಅವರು ನನಗೆ ಮನೆಯಲ್ಲಿ ಎಲ್ಲಿ ಕಾಣಿಸಿಕೊಂಡಿಲ್ಲ ಹಾಗೂ ಟಾಸ್ಕ್ಗಳನ್ನು ಕೂಡ ಅವರು ಆಡಿಲ್ಲ ಎಂದು ಹೇಳುತ್ತಾರೆ. ಧ್ರುವಂತ್ ಅವರ ಆಯ್ಕೆ ಪ್ರಕಾರ ಧ್ರುವಂತ್ ಹಾಗೂ ಗಿಲ್ಲಿ ಅವರಿಗೆ ಒಂದು ಟಾಸ್ಕನ್ನು ನೀಡುತ್ತಾರೆ. ಅದು ಯಾವುದೆಂದರೆ ಚೆಂಡುಗಳನ್ನು ಮೊಳೆಗೆ ಸಿಕ್ಕಿಸುವಂತಹ ಟಾಸ್ಕ್. ಕಡಿಮೆ ಸಮಯದಲ್ಲಿ ಯಾರು ಅತಿ ಹೆಚ್ಚು ಬಾಲ್ಗಳನ್ನು ಹಾಕುತ್ತಾರೆ ಅವರು ಟಾಪ್ ಸಿಕ್ಸ್ನಲ್ಲಿ ಇರುತ್ತಾರೆ. ಒಂದು ಮಾಹಿತಿಯ ಪ್ರಕಾರ ಗಿಲ್ಲಿಯವರು ಈ ಟಾಸ್ಕನ್ನು ಸೋತಿದ್ದು ಧ್ರುವಂತ್ ಅವರು ಟಾಪ್ ಸಿಕ್ಸ್ನಲ್ಲಿ ಆಯ್ಕೆಯಾಗಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.